ಆಯಿತು, ಕೆಲಸ ಎಲ್ಲ ಮುಗೀತು. ಅಂದರೆ ನಾರ್ಮಲ್ ಹಬ್ಬದ ಕೆಲಸ ಏನಲ್ಲ ನಮ್ಮದು ಇವತ್ತು, ಹಬ್ಬ ಮಾಡಲ್ಲ ನಾವು, ಹಾಗಾಗಿ ಹಬ್ಬದ ಕೆಲಸ ಏನೂ ಅಲ್ಲ. ಯಾಕೆ ಮಾಡಲ್ಲ ಅಂತ ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ. ನಾರ್ಮಲಾಗಿ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಡೈಲಿ ನಾವು ಯಾವ ಥರ ಮಾಡ್ತೀವಲ್ವ ಕೆಲಸಗಳು, ಮನೆ ಕೆಲಸ, ದೇವ್ರ ಪೂಜೆ, ಆಮೇಲೆ ದಿನ ಯಾವ ಥರ ಮಾಡ್ಕೊತೀವೋ ಅದೇ ಥರ ಅಡುಗೆ ಅಷ್ಟೇ. ಅನ್ನ, ಸಾಂಬಾರು, ಚಪಾತಿ ಇಷ್ಟೇ ಮಾಡಿದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನೇನು ಹಾಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋಣ ಅಂತೇಳಿ ವೀಡಿಯೋ ಮಾಡ್ತಾ ಇದ್ದೀನಿ. ಒಂದಿಬ್ಬರು ಕೇಳಿದರು ನನ್ನ, ಅಂದರೆ ಪರ್ಸ್ನಲಿ ಕೇಳಿದರು, ಏನು vlogs ಯಾಕೆ ಮಾಡ್ತಾರೆ ಯೂಟ್ಯೂಬಲ್ಲಿ, ಆಮೇಲೆ vlogs ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ, ಮನೇಲಿ ಅವ್ರು ಮಾಡುವಂಥ ಅಡುಗೆ ಆಗಿರ್ಬೋದು, ಕೆಲವೊಬ್ಬರು ಅವ್ರ ಮನೆ ಕೆಲಸಗಳನ್ನೆಲ್ಲ ಶೇರ್ ಮಾಡ್ಕೊತ ಇರ್ತಾರೆ, ಏನು ಕೆಲಸ ಮಾಡಿದೆ ಇವತ್ತೇನು ಕೆಲಸ ಮಾಡಿದೆ ಹಾಗೆ ಹೀಗೆ ಅಂತೇಳಿ ಶೇರ್ ಮಾಡ್ಕೊತಾ ಇರ್ತಾರೆ. ಇದರಿಂದ ಏನಪ್ಪ ಲಾಭ, ಇದರಿಂದ ಏನು ಬೆನಿಫಿಟ್ ಇದೆ, ಯೂಟ್ಯೂಬ್ ಮಾಡ್ತಾರಾ, ಏನಾದರೂ ಟಿಪ್ಸು ಅಥವಾ ಸ್ಕಿನ್ ಕೇರ್ ಆಗಿರ್ಬೋದು, ಆಮೇಲೆ ಹೇರ್ ಟಿಪ್ಸ್, ಈ ಥರ ಹೇರ್ ಕೇರ್ ಆಗಿರ್ಬೋದು, ಇದನ್ನೆಲ್ಲ ಶೇರ್ ಮಾಡ್ತಾರೆ ಅಂದರೆ ಓಕೆ, ಏನಾದರೂ ಅದರಿಂದ ಹೆಲ್ಪ್ ಆಗುತ್ತೆ ಅಂತ ಅನ್ಕೋಬೋದು. ಇದು vlogs ಯಾಕೆ ಮಾಡ್ತಾರೆ ಅವರು, ಮನೆಯಿಂದ ಅವ್ರ ಮನೆ ಕೆಲಸಗಳನ್ನೆಲ್ಲ ಬೇರೆಯವ್ರಿಗೆಲ್ಲ ತೋರಿಸಿಂತ ವೀಡಿಯೋ ಮಾಡಿಕೊಂಡು ಬೇರೆಯವ್ರಿಗೆಲ್ಲ ಈ ಥರ ವೀಡಿಯೋ ಅಪ್ಲೋಡ್ ಮಾಡೋದು ಯೂಟ್ಯೂಬಲ್ಲಿ, ಈ ಥರ ಯಾಕೆ ಮಾಡ್ತಾರೆ ಅಂತ ಕೇಳಿದರು. ನಾನು ಅವಾಗ ಹೇಳಿದೆ ಅವ್ರಿಗೆ, ಇಲ್ಲ ಕಂಟೆಂಟ್ ಎಷ್ಟು ಅಂತ ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ಆಗುತ್ತೆ ಅಲ್ವಾ. ಕಂಟೆಂಟು ಅನ್ನೋದಕ್ಕಿಂತ ಮೇನಾಗಿ ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋಗಳು ಮಾಡಿ ಮಾಡಿದ್ವಿ ಅಂತ ಹೇಳಿದರೆ ಅದರಿಂದ ತುಂಬ ಬೆನಿಫಿಟ್ ಇದೆ, ಅರ್ಥ ಆಯ್ತಾ. ಆಮೇಲೆ vlogs ಮೇನಾಗಿ ವ್ಲಾಗ್ಗಳು ಮಾಡೋದ್ರಿಂದ ಎರಡರಿಂದ ಮೂರು ಥರ earnings ಬರುತ್ತೆ. ಬರೀ ಯೂಟ್ಯೂಬಿಂದ ಅಂತಲ್ಲ, ಪ್ರಮೋಷನ್ಸ್ ಅಂತ ಬರುತ್ತೆ. ಆಮೇಲೆ ಈ ಥರ ಒಂದೆರಡು ಮೂರು ಥರ ಅರ್ನಿಂಗ್ಸ್ನ ಮಾಡ್ಬೋದು ನಾವು ಯೂಟ್ಯೂಬಲ್ಲಿ. ಅಂದರೆ vlog ಮಾಡೋದ್ರಿಂದ earnings ಮಾಡ್ಬೋದು. ನಾರ್ಮಲಾಗಿ ನಾವು ಐದರಿಂದ ಆರು ನಿಮಿಷ ವ್ಲಾಗ್ಗಳು ಮಾಡಿದ್ವಿ ಅಂತಂದರೆ, vlog ಅಂತಂದರೆ ಸ್ಕಿನ್ ಕೇರ್ ಆಗಿರ್ಬೋದು, ಆಮೇಲೆ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಇದೆಲ್ಲ ನಾರ್ಮಲಿ ಒಂದು ಆರರಿಂದ ಎಂಟು ನಿಮಿಷ ವೀಡಿಯೋ ಇರುತ್ತೆ ಅಷ್ಟೇ. ಬಟ್ vlog ಮಾಡೋದ್ರಿಂದ ಏನಿಲ್ಲ ಅಂದರೆ ಹದಿನೈದು ಇಪ್ಪತ್ತು ನಿಮಿಷ ಅಂತೂ ಮಿನಿಮಮ್ ಇದ್ದೇ ಇರುತ್ತೆ ವ್ಲಾಗಲ್ಲಿ, ಅಂದರೆ ಅಷ್ಟು ಟೈಮ್ ತೊಗೊಳುತ್ತೆ. ಅದರಿಂದ earnings ಡಬಲ್ ಬರುತ್ತೆ, vlog ಮಾಡೋದ್ರಿಂದ earnings ಡಬಲ್ ಆಗುತ್ತೆ. ಹಾಗಾಗಿ earnings ಅಂದರೆ ದುಡ್ಡು ಜಾಸ್ತಿ ಬರುತ್ತೆ vlog ಮಾಡೋದ್ರಿಂದ. ಲಾಂಗ್ ವಿಡಿಯೋ ಇರುತ್ತೆ ಅಲ್ವಾ, ಹಾಗಾಗಿ earnings ಡಬಲ್ ಆಗುತ್ತೆ. ಅಂದರೆ ನೀವು ಏನೆಲ್ಲ ಎರಡರಿಂದ ಮೂರು ನಿಮಿಷ ವೀಡಿಯೋ ಮಾಡಿದ್ರಿ ಅಂತ ಹೇಳಿದರೆ ಒಂದೇ ಆ್ಯಡ್ ಬರುತ್ತೆ ಅಲ್ವಾ. ಈಗ ನಮಗೆ ಮೇನಾಗಿ ಯೂಟ್ಯೂಬಿಂದ ಬರೋದು ಆ್ಯಡ್ ಮುಖಾಂತರ ನಮಗೆ ದುಡ್ಡು ಬರುತ್ತೆ. ನಮಗೆ ಯೂಟ್ಯೂಬಿಂದ ಹೇಗೆ ಬರುತ್ತೆ ದುಡ್ಡು ಏನು ಅಂತ ಕೇಳಿದರೆ, ಯೂಟ್ಯೂಬಲ್ಲಿ ಆ್ಯಡ್ಸ್ ಬರುತ್ತೆ. ನೀವು ವೀಡಿಯೋಸ್ ನೋಡ್ತಾ ಇರ್ತೀರ, ಮಧ್ಯೆ ಮಧ್ಯದಲ್ಲಿ ಆ್ಯಡ್ಸ್ ಬರುತ್ತೆ, ಆ ಆ್ಯಡ್ಸಿಂದ ನಮಗೆ ಅಮೌಂಟ್ ಬರುತ್ತೆ. ಹಾಗಾಗಿ ಎರಡರಿಂದ ಮೂರು ನಿಮಿಷ ಇಲ್ಲ ಮೂರಿಂದ ನಾಲ್ಕು ನಿಮಿಷ ವೀಡಿಯೋ ಮಾಡಿದಾಗ ಅಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಒಂದೇ ವೀಡಿಯೋ ಅಂದರೆ ಒಂದು ಆ್ಯಡ್ ಮಾತ್ರ ರನ್ ಆಗುತ್ತೆ. ಅಂದರೆ ನಿಮಗೆ ಒಂದು ವೀಡಿಯೋ ಮಾತ್ರ ಅಲ್ಲಿ ಶೋ ಆಗುತ್ತೆ. ಲಾಂಗ್ ವೀಡಿಯೋ ಮಾಡಿದರೆ ಫುಲ್ ಇಂಟ್ರೆಸ್ಟಿಂದ ನೋಡಬೇಕು ಜನ, ಆ ಥರ ವೀಡಿಯೋಸಲ್ಲಿ ಅಂದರೆ ಲಾಂಗ್ ವೀಡಿಯೋದಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ವೀಡಿಯೋ ಮಾಡಿದ್ವಿ ಅಂತ ಹೇಳಿದರೆ ಎರಡರಿಂದ ಮೂರು ಆ್ಯಡ್ ರನ್ ಆಗುತ್ತೆ ಅಲ್ಲಿ. ಅಂದರೆ ಎರಡರಿಂದ ಮೂರು ಅಡ್ವರ್ಟೈಸ್ಮೆಂಟು ನಿಮಗೆ ಶೋ ಆಗುತ್ತೆ. ನೀವು ಆ ವಿಡಿಯೋ ನೋಡುವಾಗ ನಿಮಗೆ ಎರಡರಿಂದ ಮೂರು ವೀಡಿಯೋಸು ಬರುತ್ತೆ ಮಧ್ಯೆ ಮಧ್ಯದಲ್ಲೇ. ಅಂದರೆ ಎಲ್ಲಿ ಇಂಪಾರ್ಟೆಂಟ್ ಇರುತ್ತಲ್ವ ಅಲ್ಲೆಲ್ಲ ಮಧ್ಯೆ ಮಧ್ಯದಲ್ಲಿ ಒಂದೊಂದು ಆ್ಯಡ್ ರನ್ ಆಗುತ್ತೆ. ಹಾಗಾಗಿ ಅದರಿಂದ earnings ಡಬಲ್ ಆಗುತ್ತೆ. vlog ಮಾಡೋದ್ರಿಂದ ಮೇಯ್ನಾಗಿ earnings ಡಬಲ್ ಆಗುತ್ತೆ ಅಂತ ಹೇಳಿ vlog ಮಾಡ್ತಾರೆ. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಪ್ರತಿಯೊಬ್ಬ ಯೂಟ್ಯೂಬರ್ ಸಹ ಅದೇ ಅಲ್ವಾ, earnings ಮಾಡೋದೇ ಮಾಡ್ತೀವಿ ವೀಡಿಯೋನ, earnings ಚೆನ್ನಾಗಾಗಲಿ, ಇನ್ನೂ ಅಮೌಂಟು ಜಾಸ್ತಿ ಬರಲಿ, ಡಬಲ್ ಆಗಲಿ ಅಂಥೇಳಿ ಇಷ್ಟಪಟ್ಟು ವೀಡಿಯೋನ ಮಾಡ್ತಾ ಇರ್ತಾರೆ. ಇಷ್ಟಪಟ್ಟು ಅನ್ನೋದಕ್ಕಿಂತ ಅದರಲ್ಲಿ ತುಂಬ ಕಷ್ಟ ಕೂಡ ಇರುತ್ತೆ ವೀಡಿಯೋ ಮಾಡೋದ್ರಲ್ಲಿ. ಹೆಂಗೆ ಸುಮ್ಮನೆ ಏನು ಫೋನ್ ನೋಡ್ಕೊತಾರೆ ವೀಡಿಯೋ ಮಾಡ್ತಾರೆ ಅನ್ನೋ ಹಾಗಿಲ್ಲ. ಅದರಿಂದ ಕೂಡ ತುಂಬ ಕಷ್ಟ ಇರುತ್ತೆ, ತುಂಬ ಎಫರ್ಟ್ ಇರುತ್ತೆ. ಒಂದು vlog ನಾವು ರೆಡಿ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಟೈಮ್. ಇವಾಗ ಏನಪ್ಪ ಅಂತ ಹೇಳಿದರೆ, ನಾರ್ಮಲಿ ನಾವು ಕೆಲಸ ಮಾಡಿದ್ವಿ ಅಂತ ಹೇಳಿದರೆ ಬೇಗ ಬೇಗ ಐದರಿಂದ ಹತ್ತು ನಿಮಿಷದಲ್ಲಿ ಕೆಲಸಗಳನ್ನು ಮುಗಿಸ್ಕೋಬೋದು. ಬಟ್ ನಾವು vlog ಮಾಡ್ತೀವಿ ಅಂತ ಹೇಳಿದರೆ ವೀಡಿಯೋ ಮಾಡ್ತಾ ಪ್ರತಿಯೊಂದನ್ನು, ಅಂದರೆ ರೆಸಿಪಿ ತೋರಿಸ್ತೀವಿ ಅಂದರೂ ಅದಕ್ಕೂ ವೀಡಿಯೋ ಮಾಡ್ತಾ, ಮನೆ ಕೆಲಸ ಮಾಡ್ತೀವಿ ಅಂದರೂ ಅದಕ್ಕೂ ವೀಡಿಯೋ ಮಾಡ್ತಾ, ಎಲ್ಲದ ಪ್ರತಿಯೊಂದನ್ನು ನಿಮಗೆ ತೋರಿಸ್ತಾ ಆ ಥರ ವೀಡಿಯೋ ಮಾಡಿಕೊಂಡು ಮಾಡೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಏನಿಲ್ಲ ಅಂದರೂ ಮಿನಿಮಮ್ ಒಂದು ಅರ್ಧ ದಿನ ಅಂಕರು ಯೂಟ್ಯೂಬ್ ವೀಡಿಯೋ ಮಾಡಲಿಕ್ಕೇ ಟೈಮ್ ತೊಗೊಳುತ್ತೆ. ಅದ್ರ ಜೊತೆ ಮತ್ತು ಎಡಿಟಿಂಗು ಎಡಿಟಿಂಗ್ ಮೇನಾಗಿ ಎಡಿಟಿಂಗು ಮಿನಿಮಮ್ ಅಂದರೂ ಒಂದು ಎರಡು ಒಂದು ಒಂದು ತಾಸು ಅಂಕರು ತೊಗೊತಾರೆ. ಕಡಿಮೆ ಕಡಿಮೆ ಅಂದ್ರೂ ಒಂದು ತಾಸು ಅಂಕರು ಎಡಿಟಿಂಗ್ಗೆ ಟೈಮ್ ಬೇಕಾಗುತ್ತೆ. ಅಷ್ಟೆಲ್ಲ ಎಫರ್ಟ್ ಹಾಕಿ ಅಷ್ಟೆಲ್ಲ ಮಾಡಿರ್ತಾರೆ. ಒಂದೊಂದು ಸಲ ಒಬ್ಬರಿಗೆ ಕೆಲವೊಬ್ಬರಿಗೆ ವ್ಯೂಸ್ ಬರುತ್ತೆ, ಕೆಲವೊಬ್ಬರಿಗೆ ವ್ಯೂಸ್ ಬರೋಲ್ಲ. ಅದು ಕೂಡ ಅವರು ತಲೆ ಕೆಡಿಸ್ಕೊಳ್ದೆ ಬೇಜಾರು ಮಾಡ್ಕೊಳ್ದೆ ನೋಡೋಣ ಇವತ್ತೆಲ್ಲ ನಾಳೆ ನಮಗೂ ಕೂಡ ಸಕ್ಸಸ್ ಸಿಗುತ್ತೆ ಯೂಟ್ಯೂಬಲ್ಲಿ, ನಾವು ಕೂಡ ಯೂಟ್ಯೂಬಿಂದ ಅರ್ನ್ ಮಾಡ್ತೀವಿ ಅಂತ ಹೇಳಿ ತುಂಬ ಕಷ್ಟಪಡ್ತಾ ಇರ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಪ್ರತಿಯೊಬ್ಬರು ಯೂಟ್ಯೂಬರ್ಸು ಯಾರು ಕೂಡ ಒಂದೇ ದಿನದಲ್ಲಿ ಸಕ್ಸಸ್ ಸಿಕ್ಕಿಲ್ಲ ಯಾರಿಗೂ ಕೂಡ. ಮೂರು ನಾಲ್ಕು ವರ್ಷ ವರ್ಕ್ ಮಾಡಿದ ಮೇಲೆ ಇವಾಗ ಇವಾಗ ಅವರು ಫುಲ್ಲು ಚೆನ್ನಾಗಿ ಅರ್ನ್ ಮಾಡ್ತಾ ಇರ್ತಾರೆ ಯೂಟ್ಯೂಬಿಂದ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಲ್ಲಿವರೆಗೆ ನೀವು ಬೇಜಾರು ಮಾಡ್ಕೊಳ್ದೇನೆ ಯೂಟ್ಯೂಬ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ನನಗೆ ಎಷ್ಟೋ ಸಲ ಅನಿಸುತ್ತೆ, ವೀಡಿಯೋ ರನ್ ಆಗಿಲ್ಲ ಅಂದರೆ, ವೀಡಿಯೋ ಅಂದರೆ ವ್ಯೂಸ್ ಚೆನ್ನಾಗಿ ಬರಲಿಲ್ಲ ಅಂತೇಳಿದರೆ, ವೀಡಿಯೋ ಇಷ್ಟೆಲ್ಲ ವೀಡಿಯೋ ಮಾಡಿ ಏನಪ್ಪ ಇದರಿಂದ ಇದು, ಕೆಲವೊಂದು ಸಲ ಯೂಟ್ಯೂಬ್ ಬಿಟ್ಬಿಡೋಣ ಅನ್ನಿಸ್ಬಿಡುತ್ತೆ, ಮಾಡೋದು ಬೇಡ ಯೂಟ್ಯೂಬನ್ನು ಅಂತ ಹೇಳಿ ಆ ಥರ ಅನಿಸುತ್ತೆ ವ್ಯೂಸ್ ಬರಲಿಲ್ಲ ಅಂತ ಹೇಳಿದರೆ. ಮತ್ತು ಏನು ಮಾಡೋದು ನೋಡೋಣ, ಇವತ್ತೆಲ್ಲ ನಾಳೆ ಕೈ ಹಿಡ್ದೇ ಹಿಡಿಯುತ್ತೆ ಯೂಟ್ಯೂಬ್. ತುಂಬ ಕಷ್ಟದಿಂದ ಬಂದಿರ್ತಾರೆ ಯೂಟ್ಯೂಬರ್ಸು, ಯಾರು ಕೂಡ ಅಷ್ಟು ಈಸಿ ಅಲ್ಲ ಯೂಟ್ಯೂಬ್ ಮಾಡೋದು. ಬಂದರೇನೋ ವೀಡಿಯೋ ಮಾಡಿದರು ಅಪ್ಲೋಡ್ ಮಾಡಿದರು, ಆಮೇಲೆ ಒಂದಿನದ ಕೆಲಸ ಅಲ್ಲ ಅಲ್ವಾ. ಎಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವೋ ಅಷ್ಟು ಬೇಗ ಜನರಿಗೆ ರೀಚ್ ಆಗ್ತೀವಿ. vlog ಮಾಡೋದ್ರಿಂದ ಅದೇ ಹೇಳಿದೆ ಅಲ್ವಾ, vlog ಮಾಡೋದ್ರಿಂದ ಎರಡು ಮೂರು ಥರ earnings ಇರುತ್ತೆ. ಹಾಗಾಗಿ ಎಲ್ಲರೂ ವ್ಲಾಗ್ನ ಅಂದರೆ vlog ವೀಡಿಯೋಸ್ನ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಅದರಲ್ಲೂ ಹೆಣ್ಮಕ್ಳು, ಇವಾಗ ಇವಾಗ ಎಂಕರು ಗಂಡು ಮಕ್ಕಳು ಸಹ vlog ಮಾಡ್ತಾ ಇದ್ದಾರೆ. ಅಂದರೆ ಅವರು ಕೂಡ ಮನೇಲಿ ವ್ಲಾಗ್ಸ್ನ ಮಾಡ್ತಾ ಇದ್ದಾರೆ. ಅದರಿಂದ earnings ಚೆನ್ನಾಗಿರುತ್ತೆ. ನಾರ್ಮಲ್ ವೀಡಿಯೋಸ್ ಮಾಡಿದ್ವಿ ಅಂತ ಹೇಳಿದರೆ ಒಂದು ಪರ್ಸೆಂಟ್ ಇನ್ಕಮ್ ಬಂತು ಅಂದರೆ ಯೂಟ್ಯೂಬಿಂದ, vlog ಮಾಡೋದ್ರಿಂದ ಅದ್ರದ್ದು ಮೂರು ಪಟ್ಟಷ್ಟು ದುಡ್ಡು ಬರುತ್ತೆ. ಅರ್ಥ ಆಯ್ತಲ್ಲ? ನಾನು ಹೇಳಿದ್ದು ಅರ್ಥ ಆಯಿತು ಅಂದ್ಕೊತೀನಿ. Vlog ಮಾಡೋದ್ರಿಂದ ಮೂರು ಪಟ್ಟು earnings ಇರುತ್ತೆ. ಅದಕ್ಕಿಂತ ಇನ್ನೂ ಹೆಚ್ಚು ಏನಪ್ಪ ಅಂತ ಹೇಳಿದರೆ ಅದರಿಂದ ಮೂರು ಥರ earnings vlog ಮಾಡೋದ್ರಿಂದ ಪ್ರಮೋಷನ್ಸ್ ಆಗಿರ್ಬೋದು, ಈ ಥರ ಎಲ್ಲ ತುಂಬ earnings ಇರುತ್ತೆ. ಹಾಗಾಗಿ ವ್ಲಾಗ್ನ ಎಲ್ಲರೂ ಸಜೆಷನ್ ಮಾಡ್ತಾರೆ. ಹಾಗೆ vlog ಮಾಡಲಿಕ್ಕೆ ಕೂಡ ಟೈಮ್ ಕೊಡ್ತಾರೆ. ದುಡ್ಡು ಬರೋದ್ರಿಂದನೇ ಅಲ್ವಾ ಯೂಟ್ಯೂಬರ್ಸ್ ಎಲ್ಲ vlog ಮಾಡೋದು. ಸುಮ್ಮ ಸುಮ್ಮನೆ ಏನೋ ಅವ್ರಿಗೇನು ಕೆಲಸ ಇರಲ್ವಾ vlog ಮಾಡಲಿಕ್ಕೆ, ಮನೆಯದೆಲ್ಲ ಅವರು ಶೇರ್ ಮಾಡ್ಕೊಳ್ಳೋಕ್ಕೆ, ಅವರು ಮನೇಲಿ ಏನು ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಆಮೇಲೆ ಅವ್ರ ಪರ್ಸ್ನಲ್, ಒಬ್ಬೊಬ್ರು ಕೆಲವೊಬ್ಬರು ವ್ಯೂಸ್ಗೋಸ್ಕರ ಪರ್ಸ್ನಲ್ ಕೂಡ, ಅಂದರೆ ಗಂಡ ಹೆಂಡತಿ ಪರ್ಸ್ನಲ್ ಮ್ಯಾಟ್ರ್ ಆಗಿರ್ಬೋದು, ಇವನ್ನೆಲ್ಲ ಕೂಡ ಶೇರ್ ಮಾಡ್ಕೊತಾ ಇರ್ತಾರೆ. ಎರಡು ವರ್ಷ ಆಯಿತು ಯುಗಾದಿ ಹಬ್ಬನ ನಾವು ಆಚರಣೆ ಮಾಡಿಲ್ಲ. ಯಾಕಪ್ಪ ಅಂತ ಹೇಳಿದರೆ ಹಬ್ಬದ ದಿನವೇ ನಮ್ಮ ಮನೇಲೇ ಒಂದು ಸಾವಾಗುತ್ತೆ. ಹಾಗಾಗಿ ಹಬ್ಬ ಮೂರು ವರ್ಷ ನೀವು ಹಬ್ಬ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದು ಅದೇ ಕಾರಣಕ್ಕೋಸ್ಕರ ನಾವು ಯುಗಾದಿ ಹಬ್ಬನ ಆಚರಣೆ ಮಾಡ್ತಿಲ್ಲ. ನನಗೊಂಥರ ಬೇಜಾರು ಅನಿಸುತ್ತೆ, ಯೂಟ್ಯೂಬರ್ಸ್ ಎಲ್ಲ ಚೆನ್ನಾಗಿ ವೀಡಿಯೋಸ್ ಸಹ ಅಪ್ಲೋಡ್ ಮಾಡ್ತಾ ಇರ್ತಾರೆ, ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ. ಬಟ್ ಏನು ಮಾಡೋದು, ನನಗೂ ಆಸೆ ಇತ್ತು ಇದೇ ಥರ ಹಬ್ಬಗಳು ಎಲ್ಲ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ. ನಾನು ಕೂಡ ಅದೇ ಅಂದ್ಕೊಂಡಿದ್ದೆ, ಯುಗಾದಿ ಹಬ್ಬ ಈ ಥರ ನಾವು ಹಬ್ಬ ಆಚರಣೆ ಮಾಡ್ತೀವಿ, ವೀಡಿಯೋಸ್ ಚೆನ್ನಾಗಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋದು, ಕೆಲವೊಂದು ಶಾಸ್ತ್ರ ಪದ್ಧತಿಗಳು ನಿಯಮಗಳು ಇರುತ್ತೆ ಅಲ್ವಾ, ಅದನ್ನ ನಾವು ಅನುಕರಣೆ ಮಾಡಲೇಬೇಕಾಗುತ್ತೆ, ಅಂದರೆ ಅನುಸರಿಸಲೇಬೇಕಾಗುತ್ತೆ. ಅದನ್ನು ತೆಗೆದು ಹಾಕೋ ಹಾಗಿಲ್ಲ. ಹಿರಿಯರು ಹೇಳಿದ್ದು ಯಾವುದೂ ಸುಳ್ಳಲ್ಲ, ಅವ್ರು ಹೇಳೋದು ಯಾವುದೂ ಸುಳ್ಳು ಆಗೋದೂ ಇಲ್ಲ. ಹಾಗಾಗಿ ಅವ್ರು ಹೇಳಿದ್ದ ಪದ್ಧತಿಗಳನ್ನ ನಾವು ಕೂಡ ಪಾಲಿಸಲೇಬೇಕಾಗತ್ತೆ. ಹಬ್ಬದ ದಿನ ಒಬ್ರು ತೀರ್ಕೊಂಡಾರ ಅಂದರೆ ಅಲ್ಲಿಂದ ನೀವು ಮೂರು ವರ್ಷ ನೀವು ಅದೇ ಹಬ್ಬನ ಆಚರಣೆ ಮಾಡಬಾರ್ದು ಅಂತ ಹೇಳಿದರು. ಆ ಹಬ್ಬನ ಅಂದರೆ ಯುಗಾದಿ ದಿನ ತೀರ್ಕೊಂಡಿದ್ದಾರೆ ಅಂದರೆ ಯುಗಾದಿ ಮೂರು ವರ್ಷ ನೀವು ಆಚರಣೆ ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ಯುಗಾದಿ ಹಬ್ಬನ ನಾವು ಆಚರಣೆ ಮಾಡಿಲ್ಲ. ಎನಿವೇಸ್, ಎಲ್ಲರೂ ಹಬ್ಬ ಚೆನ್ನಾಗಾಯಿತು ಅಂದ್ಕೊತೀನಿ. ಓಕೆ, ಹಾಗಾದರೆ ನೆಕ್ಸ್ಟು ಬ್ಲಾಗಲ್ಲಿ ನೋಡೋಣ ಫ್ರೆಂಡ್ಸ್. ನಾನು ಕಂಟಿನ್ಯೂಸ್ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ರೋಟೀನ್ ಆಗಿರ್ಬೋದು, ಡೈಲಿ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೋ ಏನು ಅಂತ. ಡೈಲಿ ರೋಟೀನ್ ಎಲ್ಲ ನಾನು ಕೂಡ ಅಪ್ಲೋಡ್ ಮಾಡೋಣ, ಡೈಲಿ vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ಹಾಕ್ತಿದ್ದೆ ನಾನು ವೀಕ್ಲಿ ಒನ್ ಟೈಮು, ವಾರದಲ್ಲಿ ಒಂದು ಇಲ್ಲ ಎರಡು ಇಲ್ಲ ಎಲ್ಲಿಗಾದರೂ ಹೋದರೆ ಬಂದರೆ ಮಾತ್ರ ವ್ಲಾಗ್ನ ಹಾಕ್ತಾಯಿದ್ದೆ. ಇನ್ಮೇಲೆ ಕಂಟಿನ್ಯೂಸ್ ಆಗಿ vlog ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್, ಮೇಯ್ನಾಗಿ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye everyone.